Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಹಸ್ಬೆಂಡ್ ಆಲ್ರೆಡಿ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು, ರೇಗಿಸ್ತಾಯಿದ್ರು, ನಿಂದು ಶುರು ಆಯಿತು, ಇನ್ನು ಲೇಟ್ ಆಗುತ್ತೆ ಬೇಗ ಬಾ ಅಂತ ರೇಗಿಸ್ತಾಯಿದ್ರು. ಹಾಗಾಗಿ ನಗ್ತಿದ್ದೆ. ಸೊ ಇನ್ನು ಇವತ್ತು Postoffice ಗೆ ಹೋಗಬೇಕು, ಮತ್ತು ನಾಳೆ ಆದ್ಯಂದ ಆ್ಯನ್ಯುವಲ್ ಡೇ ಫಂಕ್ಷನ್ ಇದೆ. ಹಾಗಾಗಿ ಅವಳಿಗೆ ಸ್ವಲ್ಪ ಥಿಂಗ್ಸ್ ಎಲ್ಲ ತೊಗೊಬರ್ಬೇಕು. ಹಾಗಾಗಿ ನಾನು ಹಸ್ಬೆಂಡ್ ಇಬ್ಬರು ಬೆಳಗ್ಗೆನೇ ಈಗ ಹೊರಟಿದ್ದೀವಿ. ಸೊ ನಮ್ಮ ಹಸ್ಬೆಂಡ್ ಇದ್ದರೆ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ಗೈಸ್, ಅದೊಂದು ಇದೊಂದು ಹೇಳಿ ನಗಿಸ್ತಿರ್ತಾರೆ, ಇಲ್ಲ ರೇಗಿಸ್ತಿರ್ತಾರೆ. ಹಾಗೆ ಡ್ರೆಸ್ ಕೂಡ ಎತ್ಕೊಬರ್ತೀನಿ, ತುಂಬ ಲೂಸ್ ಇದೆ, ಒಂಚೂರು ಟೈಟ್ ಮಾಡಿಸ್ಕೊಬರ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಲಾಕ್ ಓಪನ್ ಮಾಡಿ ಡ್ರೆಸ್ ಎತ್ಕೊಂಡು ಈಗ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಯಾವ ರೀತಿ ಅಂತ ಹೇಳಿದರೆ ಏನು ಬೇಕೋ ಎಲ್ಲ ಕೊಡಿಸ್ತಾರೆ, ಸಪೋರ್ಟ್ ಮಾಡ್ತಾರೆ. ಬಟ್ ಅವ್ರಿಗೆ ಕ್ಯಾಮ್ರಾಗೆಲ್ಲ ಬರೋದು ಸ್ವಲ್ಪನೂ ಇಷ್ಟ ಇಲ್ಲ. ಬೇಕಾದ್ರೆ ವೀಡಿಯೋಸ್ ಎಲ್ಲ ಮಾಡಿಕೊಡ್ತಾರೆ ಆ ಥರ. ನಾನು ಅವ್ರಿಗೆ ಫೋರ್ಸ್ ಮಾಡಿ ಏನು ವೀಡಿಯೋಸ್ ಮಾಡೋದಿಲ್ಲ. ಅವ್ರಿಗೆ ಇಷ್ಟ ಇದ್ದರೆ ಸೊ ಒಂದೊಂದು ಟೈಮ್ ಬರ್ತಾರಲ್ಲ ಆವಾಗ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಇನ್ನು Postoffice ಗೆ ಬಂದ್ವಿ, around ten o'clock ten thirty ಅನಿಸುತ್ತೆ ಬಂದಿದ್ದು. ಸೊ ಸ್ವಲ್ಪ ಖಾಲಿನೇ ಇತ್ತು, ಹಾಗಾಗಿ ಫಸ್ಟ್ ಈ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆಮೇಲೆ ಹಸ್ಬೆಂಡ್ ಕುತ್ಕೊ ನಾನು ಕಟ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು, because ನನಗೆ ಹುಷಾರಿರ್ಲಿಲ್ವಲ್ಲ, ತುಂಬ ಸುಸ್ತು ಹಾಗೇ ಇದೆ, ಹಾಗಾಗಿ ಕುತ್ಕೊಂಡಿರು ನಾನು ಪೇ ಮಾಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಅವರೇ ಕೌಂಟರಲ್ಲಿ ನಿಂತು ಪೇ ಮಾಡ್ಕೊಂಡು ಬಂದರು. ಸೊ ಇನ್ನು Postoffice ಕೆಲಸ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ನಾವು ಹೋಗಿದ್ದೆ ಬ್ಯಾಂಗಲ್ ಶಾಪ್ಗೆ. ಸೊ ಮ್ಯಾಮ್ ಕಳಿಸಿದ್ರು ಆ ಥರ ಹೇರ್ ಬ್ಯಾಂಡು ಮತ್ತು ಈ ಗೋವಾ ಸ್ಟೈಲ್ ಹೇರ್ ಸ್ಟೈಲ್ ಮಾಡ್ತಾರಲ್ಲ, ಸೊ ಆ ಥರ ರೆಡಿಮೇಡ್ ಜಡೆ ಇದ್ದರೆ ಕೊಡಿ ಅಂತ ಕೇಳ್ತಿದ್ದೆ. ಸೊ ಆ ಥರದ್ದೆಲ್ಲ ಇಲ್ಲ ಅಂತ ಹೇಳ್ತಿದ್ರು. ಬಟ್ ನಮಗೆ ಪಿಂಕ್ ಕಲರ್ ಬೇಕಾಗಿತ್ತು, ಈ ಥರ ಕ್ರೌನ್ ಥರ. ನಾನು ತೋರಿಸಿರೋ ಥರ ಅವ್ರ ಹತ್ರ ಇರಲಿಲ್ಲ. ಸೊ ಆ ಫ್ಲವರ್ಸ್ ಏನಿದೆ ಅದು ಬೇರೆ ಬೇರೆಯೇ ಇತ್ತು. ಸೊ ಹಾಗಾಗಿ ನೀವು ಎಕ್ಸ್ಟ್ರಾ ಫ್ಲವರ್ಸ್ ಹಾಕ್ಕೊಳ್ಬೇಕು, ಅದೇ ಥರ ಸಿಗಲ್ಲ ನಿಮಗೆ ಅಂತ ಹೇಳ್ಬಿಟ್ಟು ಆ ಫ್ಲವರ್ಸ್ನ ನೋಡಿ ಈ ಥರ ಎಕ್ಸ್ಟ್ರಾ ಫ್ಲವರ್ಸ್ ಹಾಕ್ಕೊಡ್ತೀನಿ ಬೇಕಾದರೆ ಸೊ ಅಂತ ಹೇಳಿದ್ರು. ಹಸ್ಬೆಂಡು ಬೇಡ ಬಿಡು, ಇನ್ನು ಅದೊಂದು ಇದೊಂದು ಬೇರೆ ಬೇರೆ ಅಂಗಡಿಯಲ್ಲಿ ತೊಗೊಳಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಅಲ್ಲಿಂದ ಇನ್ನೊಂದು ಶಾಪ್ಗೆ ಹೋದ್ವಿ. ಸೊ ಅವರು ಪಿಂಕ್ ಕಲರೇ ಇಲ್ಲ ನೋಡಿ, ಈ ಥರ ಸಿಗುತ್ತೆ ನಿಮಗೆ, ಒಂದು ವೈಟ್ ಸಿಗುತ್ತೆ, ಒಂದು ಯೆಲ್ಲೋ ರೆಡ್ಡು ಸಿಗುತ್ತೆ ಅಂತ ಹೇಳಿದ್ರು. ಮತ್ತು ಬರೀ ವೈಟ್ ಅಂದರೆ ಅವ್ರು ಒಪ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಸೊ ನೋಡಿ ಈ ಥರ ತೋರಿಸ್ತಿದ್ರು. ಬರೀ ವೈಟ್ ತೊಗೊಂಡ್ರೆ, because ಅವ್ರು ಪಿಂಕ್ ಹೇಳಿದ್ದು, ಅಟ್ಲೀಸ್ಟ್ ಅಲ್ಲೊಂದು ಇಲ್ಲೊಂದು ಪಿಂಕ್ ಇದ್ದರೆ ಓಕೆ ಚೆನ್ನಾಗಿರುತ್ತೆ, ಡ್ರೆಸ್ಗೂ ಕೂಡ ಮ್ಯಾಚ್ ಆಗುತ್ತೆ. ಇನ್ನು ಬೇರೆ ಮಕ್ಕಳು ಒಂಥರ ನಾವೇ ಸಪ್ರೇಟು ಚೆನ್ನಾಗಿರಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಸೊ ಪಿಂಕ್ ಕೇಳಿದ್ವಿ. ಪಿಂಕ್ ಇಲ್ಲ ಪರವಾಗಿಲ್ಲ, ಅದಕ್ಕೆ ಮ್ಯಾಚ್ ಆಗುತ್ತೆ, ಇದೇ ತೊಗೊಂಡೋಗಿ ಅಂತ ಹೇಳ್ಬಿಟ್ಟು ಅವರು ಕೊಟ್ಟರು.
ಸೊ ಅದಾದಮೇಲೆ ನೋಡಿ ಈ ಥರ ವೈಟ್ ಫ್ಲವರ್ಸ್ ಮಧ್ಯೆ ಮಧ್ಯೆ ಈ ಥರ ನೀವು ಹ್ಯಾಂಡ್ ಮಾಡ್ಕೋಬೇಕು ಬೇಕಂದರೆ. ಈ ಆ್ಯನ್ಯುವಲ್ ಡೇ ಬಂದರೆ ಸೊ ಅದು ಮುಗಿಯೋ ತನಕ ಏನೋ ಒಂಥರ ನಮಗೂ ಅಯ್ಯೋ ಯಾವಾಗಪ್ಪ ಮುಗಿಯುತ್ತೆ ಅಂತ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸೊ ನಮ್ಮ ಮಕ್ಕಳು ಡ್ಯಾನ್ಸ್ ನೋಡೋಕ್ಕೆ ಕಾತುರದಿಂದ ಕಾಯ್ತಾ ಇರ್ತೀವಿ. ಸೊ ನಿಜ ಅಲ್ವಾ ಫ್ರೆಂಡ್ಸ್? ನಿಜ ಅಂದರೆ ಕಮೆಂಟ್ ಮಾಡಿ. ಸೊ ಆದ್ಯ ಅಂತೂ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಿದ್ರಲ್ಲ, ಮನೆಗೆ ಬಂದು ಡೈಲಿ ಅವಳು ಟಿ ವಿಲಿ ಹಾಡು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ತಾನೆ ಇದ್ಲು. ಮಕ್ಳಿಗೇನೋ ಒಂಥರ ಖುಷಿ. ಸೊ ಅವಾಗ ನಾವೆಲ್ಲ ಡ್ಯಾನ್ಸ್ ಮಾಡೋಕ್ಕಾಗುತ್ತಾ? ಇಲ್ಲ. ನಮ್ಮ ಕಾಲದಲ್ಲೆಲ್ಲ ಈ ಥರ ಡ್ಯಾನ್ಸು ಗಿನ್ಸು ಏನೂ ನಾವು ಆಡಿಲ್ಲ. Because ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ, ಅದು ಹಳ್ಳಿಯಲ್ಲಿ, ಅಜ್ಜಿ ಊರಲ್ಲಿ. ಸೊ ನಾನೇನೇನು ಕಂಡಿಲ್ಲ ಅದೆಲ್ಲ ನನ್ನ ಮಗಳಲ್ಲಿ ಕಾಣಬೇಕು ಅಂತ ನಂಗೆ ತುಂಬ ಅಂದರೆ ತುಂಬ ಇಷ್ಟ. ನಾವೇನೇನು ಸುಖ ಅನುಭವಿಸಿಲ್ಲ, ಸೊ ಅದೆಲ್ಲ ಸ್ವಲ್ಪ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ ನಾನು ನನ್ನ ಹಸ್ಬೆಂಡು. ಸೊ ಇನ್ನು ಅಲ್ಲೂ ಕೂಡ ಆ ಥರ ಗೋವಾ ಸ್ಟೈಲ್ ರೆಡಿಮೇಡ್ ಏರ್ ಸಿಗಲಿಲ್ಲ ಜಡೆ ಥರದ್ದು. ಹಾಗಾಗಿ ನಾನೇನು ಮಾಡಿದೆ, ಸೊ ಉಲ್ಲನ್ ತೊಗೊಂಡೆ, ಒಂದೆರಡು ಕಲರ್ ಉಲ್ಲನ್ ತೊಗೊಂಡು ಅದರಲ್ಲೇ ಹಾಕೋಣ ಅಂತ ಹೇಳ್ಬಿಟ್ಟು ಉಲ್ಲನ್ ತೊಗೊಂಬಂದ್ವಿ. ಸೊ ಬರಬೇಕಾದ್ರೆ ನಮ್ಮ ಮನೆ ಹತ್ರ ಬಿಸಿ ಬಿಸಿ ಪಪ್ಸ್ ಕೂಡ ಮಾಡಿದರು. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ, ಹಾಗಾಗಿ ಬಿಸಿ ಬಿಸಿ ಪಪ್ಸ್ ಎರಡು ತೊಗೊಂಬಂದ್ವಿ. ಸೊ ಹಸ್ಬೆಂಡ್ಗೊಂದು ನನಗೊಂದು. ಹಸ್ಬೆಂಡ್ ತಿಂತಾಯಿದ್ರು, ಸೊ ತಿನ್ನೋದನ್ನು ವೀಡಿಯೋ ಮಾಡ್ತೀಯ ಅಂತ ಹೇಳ್ಬಿಟ್ಟು ಅವರು ಹೋಗ್ಬಿಟ್ರು. ಹಾಗಾಗಿ ಸರಿ ಬಿಡು ಬೇಡ ಬಾ ಮಾಡಲ್ಲ ಅಂತ ಹೇಳ್ಬಿಟ್ಟು ಕರೀತಾ ಇದ್ದೆ, ಬಟ್ ಅವ್ರು ಕಿಚನ್ಗೆ ಹೋಗೇ ಬಿಟ್ರು, ಬಂದೇ ಇಲ್ಲ ಗೈಸ್. ಸೊ ಈಗ ತಿಂದ್ಬಿಟ್ಟು ಕೆಲಸನ ಶುರು ಮಾಡ್ಕೊಳ್ಬೇಕು. ಸೊ ಏನೇನು ತೊಗೊಂಬಂದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇಷ್ಟಕ್ಕೆ ಎಷ್ಟಾಯ್ತು ಗೊತ್ತಾ? ತ್ರೀ ಸೆವೆಂಟಿ ಸೆವೆನ್ ರುಪೀಸ್ ಆಯಿತು ಗೈಸ್. ನಾನು ಹೋಗಿದ್ದಿದ್ದು ಬರೀ ಒಂದು ಎರಡು ಜಡೆ ಅದು ತೊಗೊಬರೋಕ್ಕೆ ಇಷ್ಟು ಐಟಮ್ ತಂದಿದ್ದಾಯಿತು. ಎರಡು ಉಲ್ಲನ್ನು ಮತ್ತು ನೈಲ್ ಪಾಲಿಷ್ ರಿಮೂವರು, ಎರಡು ನೈಲ್ ಪಾಲಿಷ್. ನಾನು ಒಂದು ತೊಗೊತೀನಿ, ಹಸ್ಬೆಂಡ್ ಎರಡು ತೊಗೋ ಅಂತ ಹೇಳಿದ್ರು. ಅದಾದಮೇಲೆ ಐಲೈನರ್ ಒಡೆದೋಗ್ಬಿಟ್ಟಿತ್ತು, ಐಲೈನರ್ ಒಂದು ತೊಗೊಂಡೆ, ಮತ್ತು ಮಸ್ಕರ ಇರಲಿಲ್ಲ, ಸೊ ಮಸ್ಕರ ಒಂದು ತೊಗೊಂಡು ಬಂದ್ವಿ.
ಅಡುಗೆ ಎಲ್ಲ ಮಾಡಿ ಊಟ ಕೂಡ ಮಾಡಿ ಮುಗಿಸಿ, ಸೊ ನಮ್ಮ ಓನರ್ ಆಂಟಿ ಮೊಮ್ಮಗಂದು ಇವತ್ತು ಬರ್ತಡೆ, ಅಲ್ಲಿ ಹೋಗಿ ಸ್ವಲ್ಪ ಕೆಲಸ ಮಾಡಿಕೊಟ್ಬಿಟ್ಟು, ಅಂದರೆ ಕೊತ್ತಂಬರಿ ಪುದೀನ ಎಲ್ಲ ಬಿಡಿಸ್ಕೊಟ್ಬಿಟ್ಟು ಬಂದೆ. ನಾಳೆ ಆ್ಯನ್ಯುವಲ್ ಡೇ ಇದೆಲ್ಲ, ಹಾಗಾಗಿ ಆದಿನ ಡ್ರೆಸ್ಸು ತುಂಬ ಲೂಸ್ ಇದೆ, ಒಂಚೂರು ಟೈಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸೊ ಟೈಟ್ ಮಾಡಿಸ್ಕೊಂಡು ಹಾಗೆ ಆದ್ಯನ ಸ್ಕೂಲಿಂದ ಕರ್ಕೊಂಡು ಬರೋಷ್ಟರಲ್ಲಿ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈಗ ಹೊರಡ್ತಾ ಇದ್ದೀನಿ. ಸೊ ಹೋಗಿ ಆದ್ಯನ ಕರ್ಕೊಂಬಂದು ಮತ್ತೆ ನಾನು ಸಿಗ್ತೀನಿ.
ಸೊ ಇನ್ನು ಆದ್ಯನಿಗೆ ಇವತ್ತೇ ತಲೆಗೆ ಸ್ನಾನ ಮಾಡಬೇಕಾಯಿತು. ನಾನು ಸ್ಕೂಲಿಂದ ಬರೋಷ್ಟರಲ್ಲಿ ಮೂರು ನಲವತ್ತೈದು ಆಗೋಗ್ಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ನೀರು ಕಾಯಿಸಿ ಸೊ ಸ್ನಾನ ಕೂಡ ಮಾಡಿಸ್ದೆ. ನಮ್ಮ ಮನೆ ಹತ್ರ ಬಿಸಿಲೇ ಇಲ್ಲ ಅಂತ ಹೇಳ್ಬಿಟ್ಟು ಸೊ ಒಂದೆರಡು ಬಿಲ್ಡಿಂಗ್ ಆದಮೇಲೆ ಅಲ್ಲಿ ಬಿಸಿಲಿತ್ತು, ಹಾಗಾಗಿ ಅಲ್ಲಿ ಕುಚ ಹೋಗು ಮಗನೇ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. Because ಅವಳಿಗೆ ಆಲ್ರೆಡಿ ಸ್ವಲ್ಪ ಕೋಲ್ಡ್ ಕಾಫ್ ಇದೆ. ಸೊ ಇನ್ನು ನಾಳೆ ಬೆಳಗ್ಗೆ ಏಳು ಗಂಟೆಗೆಲ್ಲ ನಾವು ಹೋಗಬೇಕು, ಬೆಳಗ್ಗೆನೇ ಮಾಡ್ಸೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಇವಾಗಲೇ ಸ್ನಾನ ಮಾಡಿಸಿ ಬಿಸಿಲಿಗೆ ಆರ್ಸೋಕ್ಕೆ ಕಳಿಸಿದ್ದೆ ಗೈಸ್. ನೋಡಿ ಈ ಕಡೆ ಎಲ್ಲ ಬಿಸಿಲಿದೆ, ನಮ್ಮ ಮನೆ ಕಡೆ ನೋಡಿ ಬಿಸಿಲೇ ಇಲ್ಲ.
ಈಗ ಟೈಮ್ ಬಂದು ಏಳು ಗಂಟೆ ಆಗಿದೆ. ನಾನು ಕೂಡ ರೆಡಿ ಆಗಿದ್ದೀನಿ. ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂತ ಹೇಳಿದರೆ, ಓನರ್ ಇದ್ದಾರಲ್ವ, ಸೊ ಅವ್ರದ್ದು ಪಾಪದ ಬರ್ತಡೇ ಇದೆ, ಹಾಗಾಗಿ ಹೋಗೋಕ್ಕಂತ ರೆಡಿಯಾಗಿದ್ದೀನಿ. ಆದ್ಯ ಆವಾಗಲೇ ರೆಡಿಯಾಗಿ ಹೋದ್ಲು.
ನಾನು ಇನ್ನೂ ಲೇಟು, ಸೊ ಎಂಟು ಗಂಟೆ ಮೇಲೆ ಅಂತ ಕೇಕ್ ಕಟ್ ಮಾಡೋದು, ಹಾಗಾಗಿ ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ. ಸೊ ನನ್ನ ತಮ್ಮನ ಪಾಪನೂ ಬಂದಿತ್ತು, because ಇಲ್ಲಿ ಬಂದಾಗೆಲ್ಲ ಅವನು ಕೂಡ ಆಟ ಆಡೋಕೆ ಅವ್ರ ಮನೆಗೆ ಹೋಗ್ತಾನೆ. ಹಾಗಾಗಿ ಸೊ ಗೋಕುಲ್ನು ಕರ್ಕೊಬರಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಅವನು ಕೂಡ ಕರ್ಸ್ಕೊಂಡಿದ್ದೀನಿ. ಸೊ ಅದಿನ ಜೊತೆನೇ ಮೇಲೆ ಹೋದ, ಗೊತ್ತಿಲ್ಲ ಯಾಕೆ ಮತ್ತೆ ಬಂದ್ಬಿಟ್ಟ ಕೆಳಗಡೆ. ಸೊ ಮುಂಚೆ ಆದರೆ ಇರ್ತಿದ್ದ, ಈಗಿರೋದೇ ಇಲ್ಲ ಇವನು. ಮನೆಗೆ ಹೋಗಬೇಕು ಅಂತ ಹೇಳ್ತಿರ್ತಾನೆ. ಹಾಗಾಗಿ ನನ್ನ ಜೊತೆ ಇದ್ದರೆ ಸ್ವಲ್ಪ ಕಂಫರ್ಟೇಬಲು. ಸೊ ಹಾಗಾಗಿ ಚಿಪ್ಸ್ ಎಲ್ಲ ಕೊಟ್ಟು ಕೂರಿಸ್ಕೊಂಡಿದ್ದೀನಿ. ಇರು ಮಗನೇ, ಕೇಕ್ ಕಟ್ಟಿಂಗ್ ಮಾಡಿದ್ಮೇಲೆ ಸೊ ಕೇಕು ಚಿಪ್ಸು ಎಲ್ಲ ಕೊಡ್ತಾರೆ, ಗಿಫ್ಟ್ ಎಲ್ಲ ಕೊಡ್ತಾರೆ ಅಣ್ಣ ನಿನಗೆ. ಅದಾದಮೇಲೆ ಪಪ್ಪ ಫೋನ್ ಮಾಡ್ತೀನಿ, ಆಮೇಲೆ ಹೋಗಿ ಅಂತೆ ಮನೆಗೆ ಅಂತ ಹೇಳ್ಬಿಟ್ಟು ಪೂಸಿ ಹೊಡೆದು ಕುಳ್ಸ್ಕೊಂಡಿದ್ದೀನಿ. ಹಾಯ್ ಮಾಡು ಮಗನೇ, ಹಾಯ್ ಅನ್ನು, ಹಾಯ್ ಅನ್ನು, ಬಾಯಲ್ಲಿ ಹಾಯ್ ಅಲ್ಲ, ಹಾಯ್ ಅನ್ನು ಹೇಳು, ಹಾಯ್ ಅನ್ನು ಹೇಳು, ಹಾಯ್.
ಸೊ ಇನ್ ಅರೌಂಡ್ ಏಯ್ಟ್ ಓ ಕ್ಲಾಕ್ಗೆ ನಾನು ಬರ್ತ್ಡೇ ಪಾರ್ಟಿಗೂ ಕೂಡ ಹೋದೆ. ಸೊ ಅವರೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಮನೆಯಲ್ಲೇ ಸಖತ್ತಾಗಿ ಡೆಕೋರೇಷನ್ ಮಾಡಿದರು, ಎಲ್ಲರೂ ಕೂಡ ಬಂದಿದ್ದರು.
ಸೋನು ಯಾಕೆ ಇವಳು ತೆಗೆದು ಬಿಟ್ಟವಳೆ? ಯಾಕೆ ಹಾಕೋ, ನೋಯ್ತದಾ? ಅವನು ಕೇಳಿ ನೋಯ್ತದ ಮನೆ. ಆಮೇಲೆ ಹಾಕ್ತೀಯ? ಹಾಕ್ತೀನಿ. ತೆಗಿಬೇಕಮ್ಮ, ತೆಗಿ, ಆಮೇಲೆ ಹಾಕಣಿ, ಆಮೇಲೆ ಹಾಕಣಿ ಅಂತ. ನೀನು ತೆಗಿ ಮನೆ, ಆಮೇಲೆ ಹಾಕಣಿ. ಸೋನು ರಿಷಿ ಈ ಕಡೆ ಬಾ ಸೋನು, ಕುಚ್ಚ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಚಿಕ್ಕಿ ನೋಡು. hold hold it.
You enjoy, bro. To you, happy birthday to you, happy birthday to Ruthvik, happy birthday to you, may God bless you, may God bless you, happy birthday to you.
So birthday party ಮುಗಿಸ್ಕೊಂಡು ಬಂದ್ವಿ. ನೋಡಿ, ಪಾರ್ಟಿ ಐಟಮ್ಸು ಇಷ್ಟು ಕೊಟ್ಟಿದ್ದರು. ಇನ್ನು ಮಕ್ಕಳಿಗೆಲ್ಲ ಈ ಥರ ಪೌಚ್ ಕೊಟ್ಟಿದ್ದರು. ಸೊ ಅದರಲ್ಲಿ ಪೆನ್ಸಿಲು, ಸ್ಕೇಲು, ರಬ್ಬರು. ಅದಾದಮೇಲೆ ಸೊ ಇನ್ನು ಮಕ್ಕಳಿಗೆಲ್ಲ ಈ ರೀತಿ ಪೌಚ್ ಕೊಟ್ಟಿದ್ದರು. ಅದನ್ನೇ ಆದ್ಯ ನೋಡ್ತಾ ಇದ್ಲು. ಇವಳು ಓಪನ್ ಮಾಡಿ ನೋಡಿಸ್ತಾ ಇದ್ದರೆ, ಸೊ ನನ್ನ ತಮ್ಮನ ಪಾಪು ಬಂದಿದ್ನಲ್ವ, ಅವನು ಕೂಡ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅವನು ಕೂಡ ಓಪನ್ ಮಾಡಿ ಸೊ ಏನೇನು ಕೊಟ್ಟಿದ್ರೆಲ್ಲನೂ ಕೂಡ ತೋರಿಸ್ತಾ ಇದ್ದಾನೆ.
ಹ್ಞೂ ಓಕೆ.
ಕಿತ್ತೋಗೈತೆ.
ಇದು ಪೇಂಟ್,
ಇದೊಂದು ಪೇಂಟು, ಡಿಫ್ರೆಂಟ್ ಕಲರ್ಸು.
ಇದು ಇದು ಪೆನ್ಸಿಲ್ ಅನ್ನ ಪೆನ್ಸಿಲು ಅಂತ ಟಂಟೆಲ್ಲ ಇದು ಸ್ಕೇಲು,
ಆಮೇಲೆ ಎಲ್ಲಿ ತೋರಿಸು? ಪೆನ್ಸಿಲು, ಸ್ಕೇಲು, ಬ್ರಷ್ಷು. ಹೇಳ್ಬೇಕು, ಈ ಕಡೆ ತೋರಿಸ್ಬೇಕು ಹಿಂಗೆ.
ಬೆಟ್ಟ.
ಹ್ಞೂ, ಈ ಕಡೆ ತೋರಿಸು ಕ್ಯಾಮ್ರಾಗೆ.
ಶಾರ್ಪನ್ನು, ಶಾರ್ಪ್ನರು, ಇದು ಎರೇಸರು, ಲೆಟರ್ ಮತ್ತೆ ಖಾಲಿ ಖಾಲಿ
ಶಾರ್ಪ್ನರು, ರಬ್ಬರು. ಅಷ್ಟೇನಾ? ಹ್ಞೂ, ಎಲ್ಲ ಎತ್ತಾಕಿ ಇವಾಗ. ಎಲ್ಲ ಎಲ್ಲ ಎತ್ತಾಕು. ಸೋನು ಕೊಡ್ತೀಯಾ, ಮನೆಗೆ ಎತ್ಕೊಂಡು ಹೋಗ್ತೀಯ ಬಂಗಾರ?
ಮನೆಗೆ ಹೋದೆ.
ಹಾಂ, ಓಕೆ ಓಕೆ.
ಇದಲ್ಲ.